ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಜನಸಂಖ್ಯೆ ಹೆಚ್ಚಾದಂತೆ ಸರ್ಕಾರಗಳಲ್ಲಿ ಸಮಸ್ಯೆಗಳು ಉದ್ಭವವಾಗುವುದು ಸಹಜವಾದರೂ ಕೊಟ್ಟ ಮಾತು ಉಳಿಸಿಕೊಳ್ಳಲು ಕಾಂಗ್ರೆಸ್ ಸರ್ಕಾರವು ಪಂಚ ಗ್ಯಾರಂಟಿ ಯೋಜನೆಗಳನ್ನು ಸತತವಾಗಿ ಎರಡು ವರ್ಷ ಪೂರೈಸಿರುವುದು ಹೆಮ್ಮೆಯ ಸಂಗತಿಯಾಗಿದೆ ಎಂದು ಶಾಸಕ ಎನ್ ಗೋಪಾಲಕೃಷ್ಣ ತಿಳಿಸಿದರು. ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿ ಆವರಣದಲ್ಲಿ ಸೋಮವಾರ ಏರ್ಪಡಿಸಿದ್ದ ಶಕ್ತಿ ಯೋಜನೆಯ ಸಂಭ್ರಮಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ಅವರಿಗಿಂತಲೂ ಬುದ್ಧಿವಂತರಾಗಿರುವ ಮೊಳಕಾಲ್ಮೂರು ಬಿಜೆಪಿ ಕಾರ್ಯಕರ್ತರು ಶಕ್ತಿ ಯೋಜನೆಯನ್ನು ನಿಶಕ್ತಿ ಯೋಜನೆ ಎಂದು ಸೋಷಿಯಲ್ ಮೀಡಿಯಾಗೆ ಹರಿಬಿಟ್ಟಿರುವುದು ಈ ವೇದಿಕೆಯ ಮುಖಂಡರ ಮಾತಿನಿಂದ ಅರಿವಿಗೆ ಬಂದಿದೆ. ಕುಣಿಯಲಾರದ ಹೆಣ್ಣು ನೆಲಡೊಂಕಂಟೆ ಎನ್ನುವಂತೆ ಬಿಜೆಪಿಯವರು ಸದಾ ಅಭಿವೃದ್ಧಿ ವಿಷಯಕ್ಕೆ ಅಡ್ಡಗಾಲಾಗುತ್ತಿದ್ದಾರೆ ಎಂದರು. ಚುನಾವಣಾ ಪೂರ್ವದಲ್ಲಿ ಮತದಾರರಿಗೆ ನೀಡಿದ್ದ ಮಾತನ್ನು ಉಳಿಸಿಕೊಂಡ ರಾಜ್ಯ ಸರ್ಕಾರವು ವಿರೋಧಿಗಳ ಮಧ್ಯೆಯೂ ಪಂಚ ಗ್ಯಾರಂಟಿಗಳನ್ನು ನಿರಂತರವಾಗಿ ನಡೆಸಿಕೊಂಡು ಬರುತ್ತಿದೆ. ನಿಮ್ಮಗಳ ಸ್ಫೂರ್ತಿ ಸಹಕಾರ ನೀಡಿದ್ದಲ್ಲಿ ಮುಂದಿನ ದಿನದಲ್ಲಿ ಇನ್ನೂ ಅನೇಕ ಅಭಿವೃದ್ಧಿ ಯೋಜನೆಗಳನ್ನು ಕೈಗೊಳ್ಳಲು ಸಾಧ್ಯವಿದೆ ಎಂದರು. ಕಾರ್ಯಕ್ರಮಕ್ಕೂ ಮುಂಚೆ ಸಿಹಿ ಹಂಚಿ ಸಂಭ್ರಮಾಚರಣೆ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಎನ್ವೈಪಿ ಚೇತನ್, ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಸುಬಾನ್ ಸಾಬ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ E O H Hanumanthappa, C D P O Naveen Kumar, C P A Vasanth V Asude, BESCOM A W Raju ಸೇರಿದಂತೆ ಹಲವರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ರುದ್ರೇಶ್, A to Z T V, Molakalmuru.
ಅವರು ಐದು ವರ್ಷ ಆಳೋದ್ರು, ಎಷ್ಟು ಮಟ್ಟಿಗೆ ಕೆಲಸ ಮಾಡಿದ್ದಾರೆ. ಹಿಂದೆ ಎಮ್ ಎಲ್ ಆಗಿರ್ತಕ್ಕಂಥ ಸಂದರ್ಭದಲ್ಲದೆ ನಿಮ್ಮ ಊರಿನಲ್ಲಿ ಕಮ್ಯುನಿಟಿ ಹೆಲ್ತ್ ಸೆಂಟರ್ ತಂದಿದ್ದು, ಫಸ್ಟ್ ಏಡ್ ಕಾಲೇಜ್ ಬಂದಿದ್ದು, ಫೈರ್ ಆಫೀಸ್ ಬಂದಿದ್ದು, ಪೊಲೀಸ್ ಸ್ಟೇಷನ್ಗಳು ಅಪ್ಗ್ರೇಡೇಷನ್ ಮಾಡಿದ್ದು, ಉನ್ನತವಾಗಿರ್ತಕ್ಕಂಥ ಕಾಲೇಜುಗಳು ಕೂಡ ಬಿ ಜಿ ಕೆರೆಯಲ್ಲಿ ಇರ್ತಕ್ಕಂಥ ಪಿ ಯು ಕಾಲೇಜ್ ಕೊಂಡ್ಲಲ್ಲಿ ಇಟ್ಟಿರ್ತಕ್ಕಂಥದ್ದು, ಎಲ್ಲ ವಿಧ ವಿಧವಾಗಿರ್ತಕ್ಕಂಥ ಕಾರ್ಯಕ್ರಮ ಕೂಡ ನಾವು ಅನುಷ್ಠಾನ ಹಿಂದೆನೇ ಮಾಡಿದ್ವಿ ನಾವು. ಈಗ ಇವರೆಲ್ಲ ಬೊಬ್ಬೆ ಹೊಡೆಯಕ್ಕೆ ಹೊರಟಿದ್ದಾರೆ. ಈ ದಿನಗಳಲ್ಲಿ ಕೂಡ ಹೆಚ್ಚಿನ ಕೆಲಸ ಕೂಡ ನಮಗೆ ಹೆಚ್ಚಿಗೆ ಅನುದಾನ ಕೂಡ ಸರ್ಕಾರದಿಂದ ಲಭಿಸ್ತಾ ಇದೆ. ಅವ್ರಿಗೆ ಕಣ್ಣಿಗೆ ಕಾಣೋದಿಲ್ಲ. ಈ ಕಾರಣದಿಂದಾಗಿ ಬಿ ಜೆ ಪಿಯಲ್ಲಿರಷ್ಟು ಈ ಸಿಸ್ಟಮ್ಮು ಈ ಥರ ಮಾನಸಿಕವಾಗಿ ನೋವು ಮಾಡ್ತಕ್ಕಂಥದ್ದು ಏನಾದರೂ ಪಾರ್ಟಿ ಇದ್ದರೆ ಬಿ ಜೆ ಪಿ ಮೊಳಕಾಲ್ಮೂರಿನಲ್ಲೇ ಉಟ್ಕೊಂಡಿರ್ತಿದ್ರು. ನರೇಂದ್ರ ಮೋದಿಯವರು ಕೂಡ ಭಾವನೆಗಳು ಬರಲ್ಲ, ಅಮಿತ್ ಶಾ ಅವ್ರಿಗೂ ಬರಲ್ಲ, ಬೇರೆ ಬೇರೆ ಸೆಂಟ್ರಲ್ ಮಿನಿಸ್ಟರ್ಗೂ ಬರಲ್ಲ. ಅವ್ರಿಗಿರ್ತಕ್ಕಂಥ ಬುದ್ಧಿಯೆಲ್ಲ ಇವರಲ್ಲಿ ಬೆಳೀತಿತ್ತು ಮೊಳಕಾಲ್ಮೂರಿನಲ್ಲಿ ಮಾತ್ರ. ಅಷ್ಟು ಬುದ್ಧಿವಂತರಿದ್ದಾರೆ ಇಲ್ಲಿ. ಯಾವ್ದು ನೋಡಿದ್ರು ಕೆಣಕೋದು, ಮಾತಾಡೋದು, ಇನ್ನೊಬ್ಬರು ಮಾನಸಿಕ ನೋವು ಮಾಡ್ತಕ್ಕಂಥದ್ದು. ಕೆಲವರೆಲ್ಲ ಮಾತಾಡ್ತಾರೆ, ಎಮ್ ಎಲ್ ಅವರು ಲಾಸ್ಟ್ ಟೈಮ್ ಹದಿನೆಂಟು ವರ್ಷಗಳ ಕಾಲ ಶಾಸಕರಾಗಿ ಮತ್ತೆ ಬಂದ ಮೇಲೆ ಏನು ಮಾಡಿದ್ರು, ಏನು ತಂದು ಕೊಟ್ಟಿದ್ದಾರೆ? ಪ್ರಶ್ನೆ ಯಾವಾಗಲೂ ಏನು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಏನು ಮಾಡಿದ್ದಾರೆ.
ಪಂಚ ಗ್ಯಾರಂಟಿಗಳು ನಡೆಯೋದೇ ಇಲ್ಲ, ಸುಮಾರು ಆರು ತಿಂಗಳು ಸರ್ಕಾರ ನಡೆಯೋದೇ ಕಷ್ಟ ಇದೆ ಅಂತ ಹೇಳಿ ಅನೇಕ ವಿರೋಧ ಪಕ್ಷದ ವಿರೋಧ ಪಕ್ಷದ ನಾಯಕರು ಹೇಳ್ಕೊಂತ ಬಂದಿದ್ದಕ್ಕೆ ಇವತ್ತು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಇಡೀ ಸರ್ಕಾರ ಜನತೆ ಮತ್ತು ಸರ್ಕಾರ ನೋಡ್ಬೇಕಂತ ಹೇಳಿ ಈ ಒಂದು ಕಾರ್ಯಕ್ರಮ ಇವತ್ತು ಸರ್ಕಾರದವರು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಏನಿದೆ, ಈ ಆಶಾ ಕಾರ್ಯಕರ್ತರು ಮತ್ತು ಏನಿದರ ಸಮಿತಿಯ ಸದಸ್ಯರು, ಅಧ್ಯಕ್ಷರು ಈ ಕಾರ್ಯಕ್ರಮ ಇನ್ನೂ ಯಶಸ್ವಿ ಆಗಬೇಕಂತ ಹೇಳಿ ಪ್ರಯತ್ನ ಮಾಡೋಕ್ಕೆ ಅವರಿಗೆ ಒಂದು ಕುಮ್ಮಕ್ಕು ಕೊಡಬೇಕು, ಹುಮ್ಮಸ್ಸು ಕೊಡಬೇಕಂತ ಹೇಳಿ ಶಾಸಕರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದು ಹಿಂದಿನಿಂದಲೂ ನಮ್ಮ ಸರ್ಕಾರಗಳು, ಕಾಂಗ್ರೆಸ್ ಸರ್ಕಾರಗಳು ಏನು ಸರ್ಕಾರದಲ್ಲಿ ಹಿಂದಿನಿಂದಲೂ ಅಂದರೆ ಶ್ರೀಮತಿ ಇಂದಿರಾ ಗಾಂಧಿ ಕಾಲದಿಂದಲೂ ಇಂಥ ಕಾರ್ಯಕ್ರಮಗಳು ಹಮ್ಮಿಕೊಂಡು ಬಂದಿದ್ದಾರೆ. ಇದಕ್ಕೆ ಅನೇಕ ಆರೋಪಗಳು, ವಿವಿಧ ಆರೋಪಗಳು ಬಂದ್ಕೊಂಡಿದ್ದಾವೆ. ಅವತ್ತಿನ ದಿವಸ ರೋಟಿ ಕಪಡ ಮಕಾನ್ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡಿಕೊಂಡ್ರು ಅವತ್ತಿನ. ಅದಕ್ಕೋಸ್ಕರ ಇವತ್ತಿನ ದಿವಸ ಇಡೀ ದೇಶದಲ್ಲಿ ಜನತಾ ಮನೆ ಇರ್ಬೋದು, ಆಶ್ರಯ ಮನೆ ಇರ್ಬೋದು, ಅನೇಕ ಯಾವುದೇ ಥರದ ಮನೆಗಳು ಮತ್ತು ಏನು ಆ ರೋಟಿ ಕಪಡ ಮಕಾನಲ್ಲೇ ಬಂದಿತ್ತು.
ಈಗ ನಾವೆಲ್ಲರೂ ನೋಡ್ತಾ ಇದ್ದೀವಿ, ಬಹಳಷ್ಟು ರಾಜ್ಯಗಳಲ್ಲಿ ಕೂಡ ನಮ್ಮ karnataka ಸರ್ಕಾರ, karnataka ರಾಜ್ಯ ಅವರು ಒಂದು ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಏನು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ, ಅವರು ಕೂಡ ಬೇರೆ ರಾಜ್ಯದಲ್ಲಿ ಕೂಡ ಒಂದು ಮಾದರಿಯಾಗಿ ತೆಗೆದುಕೊಂಡು ಅಲ್ಲಿ ಕೂಡ ಒಂದು ಕಾರ್ಯರೂಪಕ್ಕೆ ತಂದಿದ್ದಾರೆ. ಹಾಗೂ ಇಡೀ ವಿಶ್ವಸಂಸ್ಥೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರು ಕೂಡ ನಮ್ಮ ರಾಜ್ಯದ ಒಂದು ಕಾರ್ಯಕ್ರಮಗಳನ್ನು ಕಂಡು ಅವರು ಕೂಡ ಒಂದು ಮೆಚ್ಚುಗೆಯನ್ನು ನೀಡಿರ್ತಾರೆ. ಚುನಾವಣೆ ಸಂದರ್ಭದಲ್ಲಿ ಅದಾದ ನಂತರ ಕೂಡ ಬಹಳಷ್ಟು ಜನರು ಟೀಕೆ ಮಾಡಿದ್ರು, ಈ ರೀತಿ ಒಂದು ಯೋಜನೆಗಳು ಬಹಳ ದಿನ ನಡೆಯೋದಿಲ್ಲ, ಇವರು karnataka ಇದು ಕಾಂಗ್ರೆಸ್ ಪಕ್ಷ ಎರಡು ಮೂರು ತಿಂಗಳಲ್ಲಿ ನಿಲ್ಲಿಸಿಬಿಡ್ತಾರೆ ಅಂತ ಹೇಳಿ. ಇಂದಿಗೆ ಸಕ್ರಿಯವಾಗಿ ಎರಡು ವರ್ಷ ಆದರೂ ಕೂಡ ಪೂರ್ಣಗೊಂಡರು ಕೂಡ ಅದೇ ರೀತಿ ಯಶಸ್ವಿಯಾಗಿ ನಮ್ಮ ನಾಯಕರೆಲ್ಲರೂ ಕೂಡ ನಡೆಸ್ಕೊಂತ ಹೋಗ್ತಾ ಇದ್ದಾರೆ. ನಮ್ಮ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಮುಖ್ಯವಾದಂಥ ಗೃಹಲಕ್ಷ್ಮಿ ಯೋಜನೆ, ಏನು ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ನೀಡುವಂತಹ ಒಂದು ಯೋಜನೆ ಏನಾಗಿದೆ, ಅವರಿಗೂ ಕೂಡ ಒಂದು ಅವರ ಜೀವನದಲ್ಲಿ ಯಾವುದೋ ರೀತಿ ಒಂದು ನೆಮ್ಮದಿಯ ಒಂದು ವಾತಾವರಣ ಸೃಷ್ಟಿಸಿ ಅವರಿಗೆ ಒಂದು ವೈಯಕ್ತಿಕ ಖರ್ಚುಗಳಿಗೆ ಇರ್ಬೋದು, ಆಸ್ಪತ್ರೆ ಒಂದು ಖರ್ಚುಗಳಿಗೆ ಇರ್ಬೋದು, ಇನ್ನಿತರ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಬಂದಂಥ ಹಣ ಎಲ್ಲೋ ಕೂಡ ಕೂಡಿಟ್ಕೊಂಡು ಒಂದು ಉಪಯೋಗ ಆಗುವಂಥ ಕೆಲಸ ಇದಾಗಿದೆ. ಇದರ ಜೊತೆಗೆ ಮತ್ತೊಂದು ಮುಖ್ಯವಾದಂಥ ಯೋಜನೆ ಅನ್ನಭಾಗ್ಯ ಯೋಜನೆ. ನಮ್ಮ ನಾಯಕರು ಯಾರು ಕೂಡ ನಮ್ಮ ರಾಜ್ಯದ ಜನರು ಹಸುವಿಂದ ಇರಬಾರ್ದು ಹಾಗೂ ಹಸುವಿಂದ ಬಳಬಾರ್ದು ಎನ್ನುವ ಒಂದು ಉದ್ದೇಶ ಇಟ್ಕೊಂಡು ಪ್ರತಿಯೊಬ್ಬರಿಗೂ ಕೂಡ ಹತ್ತು ಕೆಜಿ ಅಕ್ಕಿ ನೀಡುವ ಒಂದು ಮುಖಾಂತರ ಎಲ್ಲರಿಗೂ ಕೂಡ ಒಂದು ಯೋಜನೆಯನ್ನು ಕಲ್ಪಿಸಿದ್ದಾರೆ. ಅದ್ರ ಜೊತೆಗೆ ಯುವ ನಿಧಿ ಹಾಗೂ ಇವತ್ತೇನು ನಮ್ಮ ಶಕ್ತಿ ಯೋಜನೆ ಸಕ್ರಿಯವಾಗಿ ಎರಡು ವರ್ಷ ಪೂರ್ಣಗೊಂಡಿದ್ದು, ನಮ್ಮ karnataka ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಮೊಟ್ಟ ಮೊದಲನೇದಾಗಿ ಯೋಜನೆ ಘೋಷಣೆಯಾಗಿದ್ದು ನಮ್ಮ ಶಕ್ತಿ ಯೋಜನೆ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೇವೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.